ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಬೆಳೆ ಮಧ್ಯಾಹ್ನ ಕಬಾಬ್ ಮಾಡಿ ಊಟ ಮಾಡಿದ್ವಿ. ಇವಾಗ ಸ್ವಲ್ಪ ಎಗ್ ರೈಸ್ ಮಾಡ್ತೀನಿ. ಇನ್ನು ಸಾಂಬಾರೆಲ್ಲ ಮಾಡಿದ್ರೆ ಬೆಳಗ್ಗೆಗೆ ಪುನಃ ಫ್ರೆಶ್ ಆಗಿ ಮಾಡೋಣ ಅಂತೇಳಿ. ಹಾಗೆ ಪಕ್ಕದ ಮನೆಯವ್ರು ಸೀಬೆ ಹಣ್ಣು ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಣ. ಜೋಳ ಬಲ್ತಿಲ್ಲ, ಎಳೆದು. ಶ್ರಾವಣಿಗೆ ಶ್ರಾವಣಿ ಬೇಕಪ್ಪ,
ಓ ಮಾಮ,
ಏನಷ್ಟು ಬಲ್ತಿಲ್ಲ, ಹಂಗೆ ತಿಂದ್ಬಿಡ್ಬೋದು. ಇದನ್ನ ಇದೇ ಥರನೇ ತಿಂದರೆ ಸ್ವಲ್ಪ ಸ್ವೀಟಾಗಿ ಚೆನ್ನಾಗಿರುತ್ತೆ. ನಾವು ನಮ್ಮೂರಲ್ಲಿ ಬೆಳಿಬೇಕಾದ್ರೆ ತಿಂದಿದ್ವಿ. ಬಟ್ ಏನು ಗೊತ್ತಾ, ಸ್ವೀಟ್ ಕಾರ್ನ್ಗೆ ಬೇರೆ ಜೋಳ ಬರುತ್ತೆ, ಮಾಮೂಲಿ ಜೋಳ ಅದು ಬಲ್ತ ಮೇಲೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಗಟ್ಟಿ ಅನಿಸುತ್ತೆ. ಸ್ವೀಟ್ ಕಾರ್ನ್ಗೆ ಬೇರೆ ಇದೇನು ಅಷ್ಟೊಂದು ಸ್ವೀಟ್ ಇಲ್ಲ. ಇವಾಗೆಲ್ಲ ಎತ್ತಿಟ್ಬಿಟ್ಟು ಒಂದು ಲೋಟ ಫಸ್ಟು. ನಾವೇನು ಜಾಸ್ತಿ ಯಾವಾಗಲೂ ಕಾಫಿ ಟೀ ಕುಡಿಯೋದಿಲ್ಲ. ಇವತ್ತು ನನಗೂ ಯಾಕೋ ಟೀ ಕುಡಿಬೇಕು ಅನ್ನಿಸ್ತು, ಹಾಗಾಗಿ ಹಾಲು ತರಿಸ್ಕೊಂಡಿದ್ದೀನಿ. ಹಾಗೆ ಯಾವಾಗಲೂ ನಮ್ಮನೇಲಿ ಪಾರ್ಲೇಜಿ ಬಿಸ್ಕೆಟ್ ಟೀ ಜೊತೆಗೆ. ನಾವು ಬೇರೆ ಬಿಸ್ಕೆಟ್ ನಾನು ಚೇಂಜೇ ಮಾಡೋಕ್ಕೆ ಹೋಗಲ್ಲ, any time Parle G biscuit. But ನಾನು ಯಾವಾಗಲೂ ಡೈಲಿ ಟೀ ಕಾಫಿ ಏನು ಕುಡಿಯೋದಿಲ್ಲ. ಎಲ್ಲಾದರೂ ಅಪರೂಪಕ್ಕೆ ಅಥವಾ ಯಾರಾದರೂ ಮನೆಗೆ ಬಂದಾಗ ಅವ್ರ ಜೊತೆ ಕುತ್ಕೊಂಡು ಕುಡಿಯೋದಕ್ಕೆ ಮಾತ್ರ ಮಾಡ್ತೀನಿ ಅಷ್ಟೇ. ಇನ್ನು ಶ್ರಾವಣಿ ಏನು ಮಾಡ್ತಿದ್ಯಪ್ಪ? ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾವಳೆ, ಒಂದು ಪೇಪರ್ ಗ್ಲಾಸ್ಗೇನೋ ಪೇಂಟ್ ಎಲ್ಲ ಮಾಡಿ.
ನಾನು
ಏನು ಮಾಡ್ತಿದ್ಯಾ ತೋರಿಸು ಬೇಗ.
ಒಂದು ನಿಮಿಷ, ಇದು ನಿನ್ನೂ ಕಟ್ಟಬೇಕು. ನೀನು ಅಲ್ಲೆಲ್ಲ ತೋರಿಸ್ಕೊಂಡು ಬಾ, ಅಷ್ಟೆಲ್ಲ ಆಗಿರುತ್ತೆ ಆ ರೆಸಿಪಿನ.
ಏನು ತೋರಿಸ್ಕೊ ಬರಲಿ. ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾವಳೆ. ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕಷ್ಟೇ, ಏನು ಜಾಸ್ತಿ ಏನು ಗಲೀಜಾಗಿಲ್ಲ. ಹಾಗಾಗಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ತೀನಿ. ಇವತ್ತು ಎಗ್ ರೈಸ್ ಮಾಡೋಣ ಅಂತ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ಈಗ ನಾವು ಟೀ ಮಾಡಬೇಕಾದ್ರೆ ಪಾತ್ರೆನ ಹಿಂಗೆ ಡೈರೆಕ್ಟಾಗಿ ಇಟ್ಬಿಟ್ಟು ಹಾಲು ಹಾಕಿದ್ರೆ ಅದು ತಳಕ್ಕೆ ಎಲ್ಲ ಕಚ್ಕೊಬಿಡುತ್ತೆ ಹಾಲು. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕೊಬೇಕು. ನಾನೇನು ಜಾಸ್ತಿ ನೀರು ಹಾಕಲ್ಲ ಪಾಕೆಟ್ ಹಾಲಿಗೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಹಾಲು ಹಾಕಿದ್ರೆ ಹಾಲು ತಳ ಹಿಡಿಯೋದಿಲ್ಲ. ಈ ಪಾಕೆಟಲ್ಲೇ ಒಂದಷ್ಟು ನೀರು ಇರ್ತದೆ, ನಾವು ಪುನಃ ನೀರೇನಕ್ಕೆ ಹಾಕೊಳ್ಳೋದು ಅಂತಂದ್ಬಿಟ್ಟು ನಾವೇನು ನೀರು ಹಾಕಲ್ಲ ಹಾಲಿಗೆ. ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಚಳಿ ಏನಿಲ್ಲ ಇವತ್ತು, ಎಲ್ಲ ಕಡೆ ಬರೀ ಬಟ್ಟೆ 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 ಮಾತ್ರ ಸ್ಟಿಚ್ ಮಾಡ್ತಾ ಇಲ್ಲ ನಾನು. ತುಂಬ ದಿನ ಆಯಿತು, ಯಾಕೋ ಕಾಲು ಪೇನ್ ಸ್ಟಾರ್ಟ್ ಆಗ್ಬಿಟ್ಟು ಬಟ್ಟೆ ಸ್ಟಿಚ್ ಮಾಡೋಕೈತೆ ಇಲ್ಲ. ಹಾಗಾಗಿ ಎಲ್ಲರಿಗೂ ವಾಪಸ್ ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ವರಮಹಾಲಕ್ಷ್ಮಿ ಹಬ್ಬದಷ್ಟಲ್ಲಿ ಎಷ್ಟಾಗುತ್ತೋ ಅಷ್ಟು ಹೊಲ್ದ್ಬಿಟ್ಟು ಎಲ್ಲರಿಗೂ ವಾಪಸ್ ಕೊಟ್ಬಿಟ್ಟು ನಂದು ನನ್ನ ಮಗಳದ್ದು ಮಾತ್ರ ಸ್ಟಿಚ್ ಮಾಡ್ಕೊತೀನಿ. ಆಗ್ತಾ ಇಲ್ಲ ಸ್ಟಿಚ್ ಮಾಡೋದಕ್ಕೆ, ಅದರಲ್ಲೂ ಈ ಚಳಿ ಟೈಮಲ್ಲಂತೂ ಮಿಷಿನ್ ಮೇಲೆ ಕೂರೋಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಈ ಕಡೆ ಕಾಲು ಪೇಯ್ನ್ ಇದೆ ನನಗೆ, ಹಾಗಾಗಿ ಸ್ಟಿಚ್ ಮಾಡೋಕೆ ಆಗ್ತಾ ಇಲ್ಲ. ನೋಡ್ತೀನಿ ಹೆಂಗಾಗುತ್ತೆ ಹಂಗೆ. ನಾನು ನಿನ್ನ ಹಬ್ಬಕ್ಕೆ ಶ್ರಾವಣಿಗೂ ಕೂಡ ಸ್ಟಿಚ್ ಮಾಡಿಲ್ಲ, ನನಗೂ ಕೂಡ ಬ್ಲೌಸ್ ಸ್ಟಿಚ್ ಮಾಡಿಲ್ಲ.
ಇನ್ನೊಂದು ವಿಷ
ಯಾವಾಗ ಆಗುತ್ತೋ ಅವಾಗ ಸ್ಟಿಚ್ ಮಾಡ್ಕೊತೀನಿ, ಇನ್ನು ಸ್ವಲ್ಪ ದಿನ ಇದೆಯಲ್ಲ.
ನಿಮ್ಗೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ಯಾವಾಗಲೂ ಬೇರೆಯವ್ರದನ್ನ ಬೇಗ ನಮ್ಮಮ್ಮ ಹೊಲ್ಕೊಟ್ಬಿಡುತ್ತೆ. ಆ ಹಬ್ಬದ ಸಾಯಂಕಾಲ ಏನ ಸೆಲೆಬ್ರೇಟ್ ಮಾಡ್ಬೇಕಂದ್ರೆ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಕೂತ್ಕೊಂಡು ಹೊಲಿತಾ ಇರ್ತಾರೆ.
ಹಾಗೆ ಟೀನು ಕುಡ್ದಾಯಿತು, ಜೊತೆಗೆ ಬಿಸ್ಕೆಟು ಕೂಡ ತಿಂದಾದಮೇಲೆ ನಾನು ಇಲ್ಲಿ ಬೇಗನೆ ಸ್ಟಾರ್ಟ್ ಮಾಡಿದೆ ಇವತ್ತು. ನಾಳೆ ಮಂಡೇ ಅಲ್ವಾ, ಬೆಳಗ್ಗೆ ಬೇಗ ಎದ್ದು ವಾರ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಎಗ್ಗು ಮತ್ತು ಫ್ರೈಡ್ ರೈಸ್ ಎರಡು ಮಿಕ್ಸ್ ಮಾಡಿ ಮಾಡ್ತಾರೆ ಅದು. ಇದಕ್ಕೆ ವೆಜಿಟೇಬಲ್ಸು ಕೂಡ ಹಾಕೊತಾ ಇದ್ದೀನಿ. ತುಂಬ ಸಿಂಪಲಾಗೆ ಮಾಡ್ಕೋಬೋದು ಎಗ್ ರೈಸ್. ಒನ್ ಟೈಮ್ಗೆಲ್ಲ ಚೆನ್ನಾಗಿರುತ್ತೆ, ಹಾಗೆ ಬಿಸಿ ಇದ್ದಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಕಬಾಬ್ ಮಾಡಿದ್ವಲ್ಲ, ಅದಕ್ಕೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಅಂತೇಳಿ ಈಗ ಎಗ್ ರೈಸ್ನ ಮಾಡ್ಕೊತಾ ಇರೋದು. ಇದನ್ನು ಕಟ್ ಮಾಡ್ತಾ ಇರಬೇಕಾದ್ರೆ ನನಗೊಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನ ತೆಗೆದು ನೋಡಿದೆ, ನನಗೆ ಒಂಥರ ಶಾಕ್ ಆದಂಗೆ ಆಯಿತು. ಯಾಕಂದರೆ ನಮ್ಮ ಪಕ್ಕದ ಬೀದಿಲಿ ನಿನ್ನೆ ಕಳ್ತನ ಆಗಿದೆ. ನಮ್ಮ ತುಂಬ ದೂರ ಏನಿಲ್ಲ, ಕರೆಕ್ಟಾಗಿ ನಮ್ಮ ಮನೆಯಿಂದ ಎದುರುಗಡೆ ಬೀದಿಲಿ, ನಮ್ಮ ಮನೆಗೆ ಕರೆಕ್ಟಾಗಿ ಡೈರೆಕ್ಟ್ ಅಂತಲೇ ಹೇಳ್ಬೋದು. ಆದರೆ ಬಳಸ್ಕೊಂಡು ಹೋಗಬೇಕು ಏರಿಯಾಗೆ. ಅಲ್ಲಿ ಕಳ್ತನ ಆಗಿರುವಂಥದ್ದು ವೀಡಿಯೋ, ಸಿ ಸಿ ಕ್ಯಾಮ್ರಾದು ವೀಡಿಯೋಸ್ ಎಲ್ಲ ಕಳಿಸಿದ್ರು ಪಕ್ಕದ ಬೀದಿಯವರು. ಅದನ್ನು ನೋಡ್ತಾ ಇದ್ದೆ. ನನಗಂತೂ ತುಂಬಾ ಭಯ ಆಯ್ತಾಯ್ತಪ್ಪ, ಎಲ್ಲೋ ಒಂದು ಕಡೆ ಆಗಿದೆ ಅಂತಂದಾಗ ಅನ್ನೋದಕ್ಕೂ ನಮ್ಮ ಅಕ್ಕಪಕ್ಕದಲ್ಲೇ ಆಗಿದೆ ಕಳ್ತನ ಅನ್ನೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅನ್ನೋದು ಗೊತ್ತಾಯ್ತಾಯಿತು. ಸಿಕ್ಕಾಪಟ್ಟೆನೇ ಬೇಜಾರಾಯಿತು ಪಾಪ ನನಗಂತೂ. ಅದು ಫುಲ್ಲು ಆ ಕಳ್ಳರು ಬಂದಿರೋದು, ಆ ಮನೆಗೆ ಕ್ಯಾಮ್ರಾ ಹೊಡೆದಿರೋದು ಎಲ್ಲ ಕೂಡ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅದು ನೋಡ್ತಾ ಇದ್ರೆ ಮೈಯೆಲ್ಲ ಜುಮ್ ಅಂತಾಯಿತು. ಕರೆಕ್ಟಾಗಿ ಅವರು ಸಂಜೆ ಆರೂವರೆಲೇನೋ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಯಾವುದೋ ಬೇರೆ ಊರಿಗೆ. ಅವರು ಬರೋದಕ್ಕೆ ರಾತ್ರಿ ಒಂದು ಗಂಟೆ ಆಗಿದೆ. ಅವರು ಏನು ಮಾಡಿದ್ದಾರೆ, ಗೇಟಿಗೂ ಕೂಡ ಬೀಗ ಹಾಕಿದ್ದಾರೆ, ಮತ್ತು ಸೇಫ್ಟಿ ಡೋರ್ ಇದೆಯಲ್ಲ ಅದಕ್ಕೂ ಕೂಡ ಬೀಗ ಹಾಕಿದ್ದಾರೆ. ಯಾರೋ ನೋಡ್ಕೊಂಡಿರೋರೆ ಅಂತ ಅನಿಸುತ್ತೆ. ಗೇಟ್ಗೆ ಬೀಗ ಹಾಕಿದ್ಮೇಲೆ ಒಳಗಡೆ ಯಾರೂ ಇರಲ್ಲ ಅಂತ ಗೊತ್ತಾಗುತ್ತಲ್ವ, ಹಾಗಾಗಿ ಒಳಗಡೆ ಗೇಟ್ನ ಹಾರ್ಕೊಂಡೋಗಿ ಒಳಗಡೆ ಹೋಗಿದ್ದಾರೆ. ಅದರಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಂತಂದರೆ, ಅವರು ಗೇಟ್ ಹೊಡೆಯೋಕ್ಕೂ ಮುಂಚೆನೇ ಒಂದು ನಿಂಬೆಹಣ್ಣನ್ನ ತಗೊಂಡು ಬಾಗಿಲಿಗೆ ಹಿಳಿ ಅಂದರೆ ದೃಷ್ಟಿ ತೆಗೆದು ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ಎಸ್ದು ಹೋಗಿರೋದು. ಅದು ನೋಡಿದ್ರೆ ನೋಡಿ, ದೇವರು ಕಳ್ಳರಿಗೂ ಕೂಡ ದೇವರು ಮೇಲೆ ಎಷ್ಟು ಭಕ್ತಿ ಇರುತ್ತೆ. ದೇವರೇ ನನ್ನ ಕಳ್ತನ ಮಾಡುವಾಗ ಯಾರಿಗೂ ಸಿಗಾಕಬಾರ್ದು ಅಂತ. ಹಾಗೆ ದೇವ್ರನ್ನ ಎಲ್ಲರೂ ಎಲ್ಲ ರೀತಿಲೂ ಏನೋ ಒಂಥರ ನೆನಪಿಸ್ಕೊಂಡೇ ನೆನಪಿಸ್ಕೋತಾರೆ. ಒಳ್ಳೆಯವರು ಕೆಟ್ಟವರು ಎಲ್ಲರಿಗೂ ದೇವ್ರು ಒಂದೇ ಅಲ್ವಾ. ಹಾಗಾಗಿ ಅದಂತೂ ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಆಮೇಲೆ ಕಳ್ತನ ಆಗಿದೆ. ಅವರು ಒಂದೂವರೆಗೆ ಬರುವಷ್ಟರಲ್ಲಿ ಅವರು ಕಳ್ಳರು ಒಳಗಡೆನೇ ಇದ್ದಾರೆ. ಅವ್ರ ಅಮ್ಮ ಮಗ ಇಬ್ಬರೇ ಅಂತೆ ಮನೇಲಿ ಇದ್ದಿದ್ದು. ಅವ್ರ ಅಮ್ಮಂಗೆ ಗಾಬರಿ ಆಗ್ಬಿಟ್ಟಿದೆ, ಏನಪ್ಪ ಇದು ಅಂತೇಳಿ. ಅಷ್ಟೊತ್ತಿಗೆ ಗಾಬರಿ ಆಗ್ಬಿಟ್ಟು ಕಿರ್ಚ್ಕೊಂಡ್ಬಿಟ್ಟಿದ್ದಾರಲ್ಲ, ಕಳ್ಳರು ಹೊರ್ಗಡೆಗೆ ಬಂದು ಓಡೋಗ್ಬಿಟ್ಟಿದ್ದಾರೆ. ಹಂಗೂ ಅವ್ರ ಮಗ ಹಿಡಿಯೋದಕ್ಕೆ ಅಂತೇಳಿ ಟ್ರೈ ಮಾಡಿದ್ರಂತೆ. ಬಟ್ ಆ ಹುಡ್ಗಂಗೂ ಸ್ವಲ್ಪ ಕಾಲ್ಗೇನೋ ಏಟ್ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ, ಸಿಕ್ಕಿಲ್ಲ. ಏನೋ ಅವರು ಎಂಟು ಲಕ್ಷ ರೂಪಾಯಿನಷ್ಟು ಒಡವೆ ಇತ್ತು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇತ್ತೀಚೆಗಂತೂ ಸ್ವಲ್ಪ ಕಳ್ತನಗಳು ಜಾಸ್ತಿ ಆಗ್ತಿದೆ. ಹಂಗೆ ಸ್ಕೈ ಚೈನ್ ಕೂಡ ಅಷ್ಟೇ, ಹೋಗ್ಬೇಕಾದ್ರೆ ಕಿತ್ಕೊಂಡ್ಬಿಡೋದು ಹಾಗೆಲ್ಲ ಆಗ್ತೈತೆ. ಎಲ್ಲರೂ ಹುಷಾರಾಗಿರಿ. ಇನ್ನೊಂದ್ಸಲ ಕೊರೋನಾ ಬಂದರೆ ಕಳ್ಳರು ಯಾರ ಮನೆಗೂ ಹೋಗಲ್ಲ. ಕೊರೋನಾ ಟೈಮಲ್ಲಿ ಕಳ್ತನನೇ ಆಗ್ತಿರ್ಲಿಲ್ಲ, ಯಾಕಂದರೆ ಯಾರ ಮನೇಲಿ ಕೊರೋನಾ ಪೇಷಂಟ್ ಇರ್ತಾರೋ ಅನ್ನೋದು ಭಯ ಇರ್ತಿತ್ತಲ್ವ, ಹಾಗಾಗಿ ಅಂತಲೇ ಹೇಳ್ಬೋದು. ಇದೊಂದಿಷ್ಟು ಸ್ಟೋರಿ ಆಯಿತು. ನನಗಂತೂ ಕೇಳಿ ಸಿಕ್ಕಾಪಟ್ಟೆ ಗಾಬರಿ ಆಯಿತು. ಆ ವಿಡಿಯೋನ ನಾನು ಎಲ್ಲರಿಗೂ ಶೇರ್ ಮಾಡಿ ಫೋನ್ ಮಾಡಿ ಮಾತಾಡಿಕೊಂಡು ಕ್ಲಿಯರಾಗಿ ಕಾಣಿಸ್ತಿದೆ. ಅಂದರೆ ಅವರು ಕಳ್ಳರು ಫೋಟೋ ನೀಟಾಗಿ ಕಾಣಿಸ್ತಿದೆ. ಬಟ್ ಅವ್ರ ಮನೇಲಿ ಮೂರು ಕೆ ಸಿ ಸಿ ಕ್ಯಾಮ್ರಾ ಇತ್ತು ಅನಿಸುತ್ತೆ. ಒಂದು ಸಿ ಸಿ ಕ್ಯಾಮ್ರಾ ಒಡೆದಾಕ್ತಿದ್ದಾನೆ, ಅದು ಕೂಡ ರೆಕಾರ್ಡ್ ಆಗ್ತಿದೆ. ಇನ್ನೊಂದು ಸಿ ಸಿ ಕ್ಯಾಮ್ರಾದಲ್ಲಿರೋದು ಅವ್ರು ಕಾಣಿಸಿಲ್ಲ, ಅದರಲ್ಲಿ ಫುಲ್ ಎಲ್ಲ ರೆಕಾರ್ಡ್ ಆಗಿದೆ. ಅದನ್ನು ಎಲ್ಲರಿಗೂ ಶೇರ್ ಮಾಡ್ತಾಯಿದ್ರು, ಯಾಕಂದರೆ ನೋಡ್ಕೊಳ್ಳಿ ಅಕ್ಕಪಕ್ಕದಲ್ಲಿರೋರುವೆ ಅಂತೇಳಿ ನಾನು ಕೂಡ ಶೇರ್ ಮಾಡಿ ಬಂದೆ. ಇವ ಇಷ್ಟ ಆಯಿತು. ಅಷ್ಟೊತ್ತಿಗೆ ನಾನು ಅಡುಗೆ ಮಾಡೋದಕ್ಕೆ ತುಂಬಾ ಲೇಟ್ ಆಗೋಯ್ತು. ಅಲ್ಲಿ ಹೋಗಿ ನಿಂತಿದ್ದು ಮಾತಾಡ್ಕೊಂಡೆಲ್ಲ ಬರೋಷ್ಟರಲ್ಲಿ ಈಗ ಟೈಮ್ ಆಗಿದೆ. ಬೇಗ ಬೇಗ ಮಾಡಿಬಿಡ್ತೀನಿ. ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಮ್ಗೆ ಎಷ್ಟು ಬೇಕು ಮೊಟ್ಟೆ ಅಷ್ಟು ಹಾಕೊಂಡು ಸ್ವಲ್ಪ ಉಪ್ಪಿನ ಪುಡಿ, ಸ್ವಲ್ಪ ಮೆಣಸಿನ ಪುಡಿ. ನಾನು ಆದಷ್ಟು ಮೆಣಸಿನ ಪೌಡ್ರನ್ನೇ ಜಾಸ್ತಿ ಯೂಸ್ ಮಾ ಯೂಸ್ ಮಾಡ್ತೀನಿ ಎಗ್ ರೈಸ್ಗಳಿಗೆ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಮೆಣಸಿನ ಪೌಡ್ರನ್ನ ಸ್ವಲ್ಪ ಹುರಿದ್ಬಿಟ್ಟು ಇದು ಮಾಡೋದಷ್ಟೇ, ಏನು ಗ್ರೈಂಡ್ ಮಾಡ್ಕೊಳ್ಳೋದು. ಇದನ್ನು ಇವಾಗ ಮೊಟ್ಟೆನ ಹುರಿದ್ಬಿಟ್ಟು ಪಲ್ಯ ಎತ್ತಿ ಸೈಡಿಗೆ ಇಟ್ಕೊತೀನಿ ನಾನು. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಎತ್ತಿ ಸೈಡ್ಗೆ ಇಟ್ಬಿಟ್ಟು ಇದೇ ಬಾಣಲಿಗೆ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕಾದ್ಮೇಲೆ ನಾನು ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಇದು ಐ ಫ್ಲೇಮಲ್ಲಿ ಹಾಕಬೇಕು. ಹಾಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ನೀವಿದ್ರೆ ಕ್ಯಾಪ್ಸಿಕಮ್ಮು ಕೂಡ ಲಾಸ್ಟಾಗಿ ಹಾಕ್ಕೊಬೇಕು. ಅಂದರೆ ಇದು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಾಕ್ಕೊಬೇಕು. ಎಲ್ಲ ಐ ಫ್ಲೇಮಲ್ಲೇ ಇಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಎಗ್ ರೈಸ್ ಆಗಿರ್ಬೋದು ಮತ್ತು ಫ್ರೈಡ್ ರೈಸ್ ಆಗಿರ್ಬೋದು, ಎಲ್ಲ ಸ್ವಲ್ಪ ಹುರಿ ಜಾಸ್ತಿ ಇರಬೇಕು. ಇವಾಗ ಇದು ತುಂಬ ಫ್ರೈ ಫ್ರೈ ಆಗೋದೇನು ಬೇಡ, ಅರ್ಧ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ನಾನು ಸಣ್ಣದಾಗೆ ಹಚ್ಚಿಟ್ಕೊಂಡಿದ್ದೀನಲ್ಲ ಅದು ತರಕಾರಿ ಬೀನ್ಸು ಮತ್ತು ಕ್ಯಾರೆಟು ಇಷ್ಟನ್ನೇ ಹಾಕ್ಕೊಂಡಿರೋದು ನಾನು. ಚೆನ್ನಾಗಿರುತ್ತೆ ಫ್ರೈಡ್ ರೈಸು ಮತ್ತು ಎಗ್ ರೈಸ್ ಎರಡು ಮಿಕ್ಸ್ ಆಗಿರೋ ಥರ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಇವಾಗ ನಾನು ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ ಕ್ಯಾರೆಟು ಮತ್ತು ಬೀನ್ಸನ್ನು ಕೂಡ. ಇವಾಗ ಇದನ್ನು ಅಷ್ಟೇ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಒಂದು ಸ ಒಂದು ಸ್ವಲ್ಪ ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಏನು ಬೇಡ.
ಇದು ಇವಾಗ ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಒಂದು ಪ್ಲೇಟಿಗೆ ನಾನಿಲ್ಲಿ ಸಾಸ್ಗಳನ್ನ ಹಾಕೊತಾ ಇದ್ದೀನಿ. ಡೈರೆಕ್ಟಾಗಿ ಹಾಕೋದ್ರಿಂದ ನಾವು ಜಾಸ್ತಿ ಕಡಿಮೆ ಆಗಿಬಿಡುತ್ತೆ. ಈ ಸೋಯಾ ಸಾಸು ಮತ್ತು ವೆನಿಗರೆಲ್ಲ ಜಾಸ್ತಿ ಆಗಿಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಚೆನ್ನಾಗಿರಲ್ಲ ಟೇಸ್ಟು. ಹಾಗಾಗಿ ನಾನಿಲ್ಲಿ ಸೈಡ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ವೆನಿಗರು, ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ಚಿಲ್ಲಿ ಸಾಸು, ಸ್ವಲ್ಪ ಟೊಮೊಟೊ ಕೆಚಪ್ಪು ಇಷ್ಟನ್ನು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಇವಾಗ ಇದಕ್ಕೆ ಫ್ರೈ ಆಗಿದೆ ಕ್ಯಾರೆಟು ಮತ್ತು ಬೀನ್ಸ್ ಎರಡು ಕೂಡ. ಇವಾಗ ನಾನು ಮೊಟ್ಟೆನ ಏನು ಹುರಿದು ಸೈಡ್ಗೆ ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಆವಾಗಲೇ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾರಾಕಿ ಇಟ್ಕೊಂಡಿದ್ದೆ. ಬಿಸಿ ಬಿಸಿ ಅನ್ನನ ಹಾಕಿದ ತಕ್ಷಣವೇ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಸ್ವಲ್ಪ ಹಾರಿಬಿಟ್ರೆ ನಾವು ಪುಡಿ ಮಾಡಿಕೊಂಡೇ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನನ. ಇವಾಗ ನಾನು ಅನ್ನ ಹಾಕೊಂಡ್ಮೇಲೆ ಅದಕ್ಕೆ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಸಾಸು ಅಷ್ಟನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮೆಣಸಿನ ಪೌಡರು ಮತ್ತು ಅಚ್ಕ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ. ನನಗೆ ಹೋಟೆಲಲ್ಲಿ ಅಥವಾ ರೋಡ್ ಸೈಡಲ್ಲೆಲ್ಲ ತಿನ್ನಬೇಕಾದ್ರೆ ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತಾ ಇರುತ್ತೆ ಎಗ್ ರೈಸು. ಈ ಥರ ಮನೇಲೇ ಮಾಡ್ಕೊಳ್ಳಿ, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತೈತೆ. ಇವಾಗ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕೊತಾ ಇದ್ದೀನಿ. ನೀವು ಈರುಳ್ಳಿ ಹೂ ಬರುತ್ತಲ್ಲ, ಉದ ಎಲೆ ಥರ ಉದ್ದುದ್ದಕ್ಕೆ ಈರು ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಈರುಳ್ಳಿ ಹೂ ಕೂಡ. ಹಾಗೆ ಇವಾಗ ರೆಡಿ ಆಯಿತು. ಅದ್ರ ಜೊತೆಗೆ ಕಬಾಬ್ ಕೂಡ ಮಾಡಿದ್ದೀನಿ. ತುಂಬ ಲೇಟಾಗಿರೋದ್ರಿಂದ ಶ್ರಾವಣಿಗೂ ಕೂಡ ನಾಳೆ ಮಂಡೇ ಅಲ್ವಾ, ನಾನು ಸಂಡೇ ಯಾವಾಗಲೂ ಅವಳಿಗೆ ತಲೆಗೆ ಎಣ್ಣೆ ಹಾಕ್ತೀನಿ. ಹಾಗೆ ತಲೆಗೆಲ್ಲ ಎಣ್ಣೆ ಹಾಕಿರೋದ್ರಿಂದ ಬೇಗ ಎದ್ದೇಳಿಸ್ಬೇಕು ಅವಳನ್ನ, ಮಂಡೇ ತಲೆಗೆಲ್ಲ ಸ್ನಾನ ಮಾಡಿ ಡ್ರೈ ಮಾಡಬೇಕಲ್ಲ, ಹಾಗಾಗಿ
ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ, ಸಖತ್ತಾಗೈತೆ. ಅರ್ಧ ಬಾಸುಮತಿ ರೈಸ್ ಹಾಕಿದ್ದೆ, ಮತ್ತು ಅರ್ಧ ಮಾಮೂಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ ಅಕ್ಕಿ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದೈತೆ, ಒಂದ್ಸಲ ಟ್ರೈ ಮಾಡಿ. ನಾನು ಶ್ರಾವಣಿನ ಕೇಳ್ತೀನಿ. ಶ್ರಾವಣಿ ಹೆಂಗೈತಪ್ಪ, ಇಷ್ಟ ಆಯ್ತಾ? ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಆವಾಗಲೇ ಸ್ಟೋರಿ ಹೇಳಿದ್ನಲ್ಲ ಅದನ್ನು ಮಾತಾಡಿಕೊಂಡು ಸಿಕ್ಕಾಪಟ್ಟೆ ಟೈಮ್ ಮಾಡಾಕ್ಬಿಟ್ಟಿದ್ದೀನಿ. ಇವಾಗ ಊಟ ಮಾಡ್ಕೊಂಡು ಮಲ್ಕೊಳ್ಳೋದೇ ಕೆಲಸ.
ಅಷ್ಟೊತ್ತಿಗೆ ರಾಘು ಕೂಡ ಬಂದುಬಿಟ್ರು ಅಂಗಡಿಯಿಂದ. ನಾವು ರಾಘು ಬರೋಷ್ಟರಲ್ಲಿ ನಾವು ಮಲ್ಕೊಂಡ್ಬಿಡ್ತೀವಿ, ಅವ್ರು ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತ. ಇವತ್ತು ಲೇಟೇ ಆಗಿತ್ತಲ್ವ, ಹಾಗಾಗಿ ಅವರು ಕೂಡ ಬಂದರು. ಅವ್ರಿಗೂ ಕೂಡ ನಾನು ಊಟ ಹಾಕೊಟ್ಬಿಟ್ಟು ನಾನು ಕೂಡ ಊಟ ಮಾಡಿಕೊಂಡು ಮಲ್ಕೊತೀವಿ. ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.